ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to A P G vlogs. So ಇವತ್ತಿನ ಒಂದು ಸಿಂಪಲ್ ಡೇ, ಆಮೇಲೆ ಇನ್ಫಾರ್ಮೇಟಿವ್ ಆಗಿರುವಂಥ ಡೇ ಅಂತಲೇ ಹೇಳ್ತೀನಿ. ಆಮೇಲೆ ನನ್ನ ಮಗನ ಜೊತೆ ಯಾವ ಥರ ಟೈಮ್ ಸ್ಪೆಂಡ್ ಮಾಡ್ತೀನಿ, ನನ್ನ ಮಗನ ಒಂದು ಆ, ದಿನದಲ್ಲಿ ಏನೇನು ಮಾಡ್ತಾನೆ ಅನ್ನೋದು ಒಂದು ಸಿಂಪಲ್ ಡೈಲಿ ವ್ಲಾಗ್ ಇದು. ಸೊ ಬೆಳಗ್ಗೆ ಎದ್ದ ತಕ್ಷಣನೇ ನನ್ನ ಮಗ ಎದ್ದೇಳೋದು ಲೇಟ್ ಆಗಿರುತ್ತೆ. ಅದ್ರ ಸಲುವಾಗಿ ನಾನು ಕೂಡ ನನಗೆ ಏನೇನು ಬೇಕೆಲ್ಲ ಕೆಲಸಗಳನ್ನೆಲ್ಲಾನು ಮುಗಿಸ್ಕೊಂಡ್ಬಿಡ್ತೀನಿ. ಸೊ ನಾಷ್ಟಕ್ಕೆ ಏನಾದರೂ ಬೇಕಿದ್ರೆ ಪ್ರಿಪೇರ್ ಮಾಡಿಟ್ಟಿರ್ತೀನಿ. ಆ, ಎಲ್ಲರೂ ಸ್ನಾನ ಆದಮೇಲೆ ನಾಷ್ಟ ಮಾಡಿಕೊಟ್ರೆ ಆಯ್ತು ಅಂತಂದು. ಸೊ ರೊಟ್ಟಿ ಅವತ್ತೇನಾದರೂ ರೊಟ್ಟಿ ಮಾಡೋದಿತ್ತಂದ್ರೆ ಅಡ್ವಾನ್ಸ್ ಆಗಿ ಪಲ್ಯನೆಲ್ಲ ಮಾಡಿಟ್ಕೊಂಡ್ಬಿಡ್ತೀನಿ. ಸೊ ಇವತ್ತು ಬೀನ್ಸ್ ಪಲ್ಯ ಮಾಡತ್ತಿದ್ದೆ. ಅಷ್ಟರೊಳಗೆ ನನ್ನ ಮಗ ಎದ್ದ ಬಿಟ್ಟ ನೋಡ್ರಿ. ಗುಬ್ಬಿ ಗೂಡು ಅಂತ ಗುಬ್ಬಿ ಹೆಂಗೆ ಎದ್ದೇಳ್ತೈತಿ ಹಂಗೆ ಎದ್ದು ಹನಿಕ್ ಹಾಕಾಕತ್ತಿದ್ನ. ಸೊ ಸ್ವಲ್ಪ ಬಾಗ್ಲನ್ನ ಓಪನ್ ಮಾಡಿ ಇಟ್ಟಿರ್ತೀನಿ, ಯಾಕಂದ್ರೆ ಒಬ್ಬನ ಒಳಗೆ ಹಾಕಿರ್ತೀನಿ. ಒಂದೊಂದು ಸತಿ ಬಾಗ್ಲನ್ನ ಕ್ಲೋಸ್ ಮಾಡಿಬಿಟ್ಟಿರ್ತೀನಿ ಜೋರು ನಿದ್ದೆ ಒಳಗಿರುವಾಗ. ಆ, ಆವಾಗ ಎದ್ದೇಳು ಟೈಮ್ ಆಗಿತ್ತಂದ್ರೆ ಸ್ವಲ್ಪ ಓಪನ್ ಮಾಡಿ ಇಟ್ಟಿರ್ತೀನಿ. ಯಾಕಂದ್ರೆ ಎದ್ದು ಅಳೋದಿಲ್ಲ ಅವ, ಸೌಂಡು ಕೂಡ ಮಾಡೋದಿಲ್ಲ. ಎದ್ದು ಇವಾಗ ಕೂಡಕ್ಕೆ ಬರ್ತೈತಲ್ಲ, ಸೊ ಎದ್ದು ಕುಂತು ಬಿಡ್ತಾನೆ. ಆ ಕಡೆ ಈ ಕಡೆ ಯಾರ್ಯಾರು ಅದಾರ, ಮಮ್ಮಿ ಅದಾಳೋ ಇಲ್ಲೋ ಅಂತ ಬಾಜು ಅಂತೆಲ್ಲ ಹುಡುಕ್ಯಾಡ್ಕೊಂಡು ಕುಂತು ಬಿಟ್ಟಿರ್ತಾನೆ. ಸೊ ನನ್ನ ಮಗ ಎದ್ದ ತಕ್ಷಣ ಅವನ್ನ ಕೂಡ ಪಟ್ ಅಂತ ಎತ್ಕೊಂಡು ಬಂದು ಆ ಮುಖನೆಲ್ಲ ತೊಳೆದು ಅವನಿಗೆ ಗುಡ್ ಮಾರ್ನಿಂಗ್ ಹೇಳಿ ಫುಲ್ ಎಲ್ಲ ಫ್ರೆಶ್ ಅಪ್ ಮಾಡಿಸ್ತೀನಿ. ಫ್ರೆಶ್ ಅಪ್ ಮಾಡಿಸಿ ಆದಮೇಲೆ ಬಿಸಿಲಲ್ಲಿ ಕುಂದ್ರಿಸಿ ಅವನು ಸ್ವಲ್ಪ ಅಲ್ಲಿ ಹೊರಗಡೆ ಆಟ ಮಾಡಿಸಿ ಆಟ ಆಡಿಸ್ಕೊಂಡು ಒಳಗಡೆ ಬರ್ತೀನಿ. ಅಡ್ವಾನ್ಸ್ ಆಗಿ ಅವನಿಗೆ ಊಟಕ್ಕೆಲ್ಲ ಮಾಡಿಟ್ಟಿರ್ತೀನಲ್ಲ, ಸೊ ಅದನ್ನ ಏನೈತಿ ಫ್ರೆಶ್ ಅಪ್ ಎಲ್ಲ ಮಾಡಿಸ್ಕೊಂಡು ಒಂದು ಸ್ವಲ್ಪ ನಿಧಾನ ಆದಮೇಲೆ ಅವನಿಗೆ ಊಟ ಎಲ್ಲ ಮಾಡಿಸಿ ಮತ್ತೆ ಅವನಿಗೆ ಆಟ ಆಡೋಕೆ ಹಚ್ತೀನಿ. ಸೊ ಆಟ ಆಡಿ ಹಚ್ಕೊಂತ ಅವನಿಗೆ ಆಟಕ್ಕೆ ಹಚ್ಚಿ ನಾನು ಒಳಗೆ ಬಂದು ಆ, ಬಾಕಿ ಇರುವಂಥ ಕೆಲಸಗಳನ್ನೆಲ್ಲನೂ ಮುಗಿಸ್ತೀನಿ. ಸೊ ಇವತ್ತು ಹಿಂಗೋ ಮಾಡಿ ಆ, ಜಳಕನೂ ಮಾಡಿಸಿ ಒಂದು ಅರ್ಧ ಗಂಟೆ ನಿದ್ದಿನೂ ಮಾಡಿ ಎದ್ದ. ಇವಾಗ ಎದ್ದ ತಕ್ಷಣ ಇವತ್ತು ಏನೈತಿ ಸ್ಪೆಷಲ್ಲಾಗಿ ಬಟಾಟಿನ ಸುಟ್ಟು ಅವನಿಗೆ ತಿನ್ನಿಸ್ಬೇಕಂತ ಅಂದ್ಕೊಂಡಿದ್ದೆ. ಬಟ್ ಅವನಿಗೆ ತಿನ್ನೋದೇ ಇಲ್ಲ ಅವ. ಯಾಕಂದ್ರೆ ಬಟಾಟಿ ಆಮೇಲೆ ಈ ಬೇಳೆ, ಹೆಸರು ಬೇಳೆ ಅವನ್ನೆಲ್ಲ ಕುದಿಸಿ ತಿನ್ನಿಸ್ ಅಂತ ಹೇಳ್ತಾರೆ. ಸೊ ಅದನ್ನು ತಿನ್ಸಿದ್ರೆ ವ್ಯಾಯಾಮ ಮಾಡೋದು ಒಂದು ಅವನಿಗೆ ತಿನ್ನಾಕ ನಾಯಕ ಅಂತ ಹೇಳ್ತಾನೆ, ತಿನ್ನೋದೇನೇ ಇಲ್ಲ. ಸೊ ಅವ ತಿನ್ನಲ್ಲ, ನಾನು ತಿನ್ನೋದು ನೋಡಿ ಸ್ವಲ್ಪ ತಿಂತಾನೇನೋ ಅಂತಂದು ನನಗೂ ಇಷ್ಟ ಈ ಬಟಾಟಿನೆಲ್ಲ ಸುಟ್ಟು ತಿನ್ನೋದು ಅಂತಂದ್ರೆ. ಸೊ ನಮ್ಮ ಅಂಟಿಯಾರು ಕೂಡ ಇದೇ ಥರ ಸುಟ್ಟು ತಿಂತಿದ್ರು. ಸೊ ಅವರು ಹಿಂಗೇನೈತಿ ಒಲೆ ಎಲ್ಲ ಖಾಲಿ ಆದಾದಮೇಲೆ ಒಲೆ ಒಳಗೆ ಸ್ವಲ್ಪ ಬಾಕಿ ಬೆಂಕಿ ಉಳ್ದಿರ್ತೈತಲ್ಲ, ಅದ್ರೊಳಗೆ ಈ ಒಂದು ಬಟಾಟಿನ ಒಗ್ದಿರ್ತೀವಿ. ಸೊ ಅದೆಲ್ಲ ಪೂರ್ತಿ ರೋಸ್ಟ್ ಆದಮೇಲೆ ಅದನ್ನು ಟೇಸ್ಟಿಯಾಗಿ ತಿಂತಿರ್ತೇವೆ. ಸೊ ಇವೆಲ್ಲ ಹಳ್ಳಿಯ ಒಂದು ಮಜಾ ಮಜಾ ಅಂತಲೇ ಹೇಳ್ತೀನಿ. ಆ, ಏನೈತಿ ಸ್ನ್ಯಾಕ್ಸ್ ಇವೆಲ್ಲ ಸ್ಪೆಷಲಾಗಿ ಆಲೂ ಟಿಕ್ಕಿ, ಆಮೇಲೆ ಫ್ರೆಂಚ್ ಫ್ರೈಸ್ ಇವೆಲ್ಲ ಬಾಕಿ ಚಿಪ್ಸ್ ಅವೆಲ್ಲನೂ ಹೊರಗಡೆ ಸಿಗುವಂಥವು. ಇವೆಲ್ಲ ಬಟಾಟಿನ ನಾವು ಒಲೆಯಾಗ ಸುಟ್ಟು ತಿನ್ನೋದ್ರೊಳಗಿಂತ ಟೇಸ್ಟ್ ಐತಲ್ಲ, ಬೇರೆ ಕಡೆನೇ ಟೇಸ್ಟ್ ಬಿಡ್ರಿ. ನೀವು ಈ ಥರ ಟೇಸ್ಟ್ ಮಾಡಿರ್ತೀರಿ ಅಂತ ಅನ್ಕೋತೀನಿ. ಆಲ್ಮೋಸ್ಟ್ ನನ್ನ ಸಬ್ಸ್ಕ್ರೈಬರ್ಸ ಏನೈತಿ ಹಳ್ಳಿ ಒಳಗೆ ನಾವೊಂದು ಜೀವನ ಶೈಲಿನ ಅನುಭವಿಸಿ ಅನುಭವಿಸಿರ್ತೀರಿ, ಈ ಒಂದು ಬಟಾಟಿನೂ ಕೂಡ ಟೇಸ್ಟ್ ಮಾಡಿರ್ತೀರಿ ಅಂತ ಅನ್ಕೊಂತೀನಿ. ಸೊ ಈವ್ನಿಂಗ್ ಟೈಮಿಗೆ ನೋಡ್ರಿ, ಇವ್ರ ಸಾಲಿಲಿಂತ್ರ ಬಂದ ಇದ ಕಿತ್ಬಿ ಮಾಡೋದ. ನಮ್ಮ ಪೃಥ್ವಿ ಕೈಗೆ ಸಿಕ್ಕರೆ ಸಾಕ ಆಟದ ಗೊಂಬೆಗತ್ತರ ಅವನ್ನೆಲ್ಲ ಕಡೆ ಕರ್ಕೊಂಡು ಹೋಗುದು, ಈ ಥರ ಏನೇನೇನೇನೋ ಸಾಹಸ ಮಾಡಿ ಅವನಿಗೆ ಆಟ ಆಡಿಸ್ತಿರ್ತಾಳ.
ಸೊ ಇವಾಗ ನೋಡಿ, ಚಾಪೆ ಎಲ್ಲ ಡಬ್ಬ ಹಾಕೊಂಡು ಒಳಗೆ ಬ್ಯಾಟ್ರಿ ಹಚ್ಕೊಂಡು ಒಂದು ಮನಿಗತ್ತರ ಮಾಡ್ಕೊಂಡು ಆಟ ಆಡಕತ್ತಾರ ಇವರಿಬ್ರು. ಅವರಿಬ್ರು ಆ ಕಡೆ ಆಟ ಆಡಕತ್ತಿದ್ರ. ನಮ್ಮ ಸೃಷ್ಟಿ ಏನೈತಿ, ಮೆಹಂದಿ ಹಾಕಕ್ಕ ನಾಳೆ ಕಾರ್ತಿಕ್ ಐತಿ, ನಾನು ಸ್ವಲ್ಪ ರೆಡಿ ಆಗ್ತೀನಿ ಅಂತಂದ. ಸೊ ಯಾವಾಗಲೇ ಮೆಹಂದಿ ಹಾಕೋಬೇಕಾಗಿತ್ತಂದ್ರೆ ನನ್ನ ಕಡೆನೇ ಬಂದ ಮೆಹಂದಿ ಹಾಕ್ಸ್ಕೋತಾಳ. ಸೊ ಅದ್ರ ಸಲುವಾಗಿ ನಾನು ಕೂಡ ಸ್ವಲ್ಪ ಟೈಮ್ ಪಾಸ್ ಹಾಕೋತ ಆಕೆಯೂ ಕೂಡ ಮೆಹಂದಿನೆಲ್ಲ ಹಾಕಾಕತ್ತಿದ್ನಿ. ಸೊ ನಮ್ಮ ಒಂದು ಡಿಸೈನ್ ಯಾವ ಥರ ಸ್ಟಾರ್ಟ್ ಆಗೈತೆ ಅಂತ ನೋಡ್ರಿ ನೀವು. ಈ ಥರ ಒಂದು ಹಾಫ್ ಹ್ಯಾಂಡ್ ಮೆಹಂದಿನ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ.
ಸೊ ಆ್ಯಕ್ಚುಲಿ ನಮ್ಮ ಸೃಷ್ಟಿ ಏನೈತಿ, ನಾಳೆಗೆ ಕಾರ್ತಿಕ್ ಇರೋ ಸಲಾಗಿ ಇವತ್ತು ಮೆಹಂದಿ ಹಾಕ್ಸ್ಕೊಳಕ್ಕೆ ಬಂದಾಳ. ಸೊ ಮೆಹಂದಿ ಹಾಕೋತ ನನಗೆ ಹೇಳಿದ್ಲಕಿ, ಅವ್ರ ಸಾಲ್ಯಾಗ ಏನೋ ಈಗ ಬ್ಯೂಟಿಷಿಯನ್ ಹೊಸ್ದಾಗಿ ಏನೋ ಬ್ಯೂಟಿ ಮೇಕಪ್ ಮಾಡೋದು, ಮೆಹಂದಿ ಹಾಕೋದು, ಇಂಥವೆಲ್ಲ ಹೇರ್ ಸ್ಟೈಲ್ ಮಾಡೋದು ಅದೆಲ್ಲನೂ ಸಾಲ್ಯಾಗ ಗೌರ್ಮೆಂಟ್ ವತಿಯಿಂದ ಸಾಲ್ಯಾಗ ಹೇಳಿ ಹೇಳಾತಾರಂತ ಇವಾಗ ಕ್ಲಾಸಸ್ಸು. ಸೊ ನಾವಿದ್ದಾಗ ಏನೈತಿ ಕ್ಲಾಸಸ್ ಹಂಗೆ ಏನೈತಿ ಸಬ್ಜೆಕ್ಟ್ ವೈಸ್ ಕ್ಲಾಸಸ್ ಅಷ್ಟೇ ನಡೀತಿದ್ವು. ಸೊ ಇವಾಗ ಏನೈತಿ ಹೊಸದಾಗಿ ಈ ಒಂದು ಬ್ಯೂಟಿಷಿಯನ್ ಬ್ಯೂಟಿ ಪಾರ್ಲರ್ ಒಂದು ಮಾಹಿತಿ ಆಗಿರ್ಬೋದು, ಇದು ಒಂದು ಅದೊಂದು ಸಬ್ಜೆಕ್ಟ್ ಅಂತಲೇ ಅದೊಂದು ಕ್ಲಾಸ ಬೇರೆ ಮಾಡ್ಯಾರಂತ. ಸೊ ಅದ್ರ ಬಗ್ಗೆ ಆಕೆ ಕೇಳ್ತೀನಿ, ಏನು ಹೇಳ್ತಾರೆ ನೋಡ್ರಿ. ಇದೊಂದು ಹೊಸದು ಅನಿಸ್ತು ನನಗೆ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನಿಸ್ತು. ಸೊ ಯಾವಾಗಿಂದ ಸ್ಟಾರ್ಟ್ ಆಗೈತೆ ಅದು?
ಈಗ ಐದಾರು ವರ್ಷ ಆತು ಹಿಂಗೆ ಚಲೋ ಆಗಿ.
ಐದಾರು ವರ್ಷ ಆತಾ?
ಹ್ಞೂ.
ಎಷ್ಟನೇ ಕ್ಲಾಸ್, ಎಷ್ಟನೇ ಐತಿ? Eighth, ninth, tenth?
Ninth, tenth.
ಅಷ್ಟೇ.
ಏಟ್ತ್ ಇಲ್ಲ.
ದಿನ ಕ್ಲಾಸ್ ಹೆಂಗಿರ್ತೈತೆ ಅದು ಹಂಗೆ ಇರ್ತೈತಿ.
ಹ್ಞೂ. ಹಿಂದಿ, ಆಟೋಮೊಬೈಲ ಮತ್ತು ಬ್ಯೂಟಿ. ಹಿಂದಿ ತೊಗೊಂಡ್ರೆ ಹಿಂದಿ, ಆಟೋಮೊಬೈಲ್ ತೊಗೊಂಡ್ರೆ ಆಟೋಮೊಬೈಲ್, ಬ್ಯೂಟಿ.
ಆಟೋಮೊಬೈಲ್, ಹಿಂದಿ, ಆಮೇಲೆ ಬ್ಯೂಟಿ, ಮೂರು ಆಪ್ಷನ್ ಇರ್ತಾವೆ.
ಬ್ಯೂಟಿ.
ಆ ಮೂರು ಆಪ್ಷನ್ದಾಗ ನೀವು ಯಾವ್ದು ಬೇಕಾದ್ರೆ ತೊಗೋಬೋದು, ನಿಮ್ಮ ಚಾಯ್ಸ್ ಅನ್ನೋದು.
ಹ್ಞೂ.
ಸೊ ನೋಡಿರಿ, ನಾವು ಹೆಂಗೆ ಸಬ್ಜೆಕ್ಟ್ ಡಿಗ್ರಿ ಒಳಗೆ ಹೆಂಗೆ ಚಾಯ್ಸ್ ಮಾಡ್ಕೋತೇವಲ್ಲ, ಸೊ ಅದ್ರ ಸಹ ಹಂಗೆ ಹೈಸ್ಕೂಲ್ ಒಳಗೂ ಸಬ್ಜೆಕ್ಟ್ನ ಚಾಯ್ಸ್ ಮಾಡ್ಕೋಬೋದು. ಸೊ ಹಿಂದಿ ತೊಗೊಳೋರು ಹಿಂದಿ ತೊಗೋಬೋದು, ಆಟೋಮೊಬೈಲ್ ತೊಗೊಳೋರು ಆಟೋ ಆಟೋಮೊಬೈಲ್ ಒಳಗೆ ಏನು ಹೇಳ್ಕೊಡ್ತಾರೆ?
ಹಿಂಗೆ ಬೈಕಿಂದ, ಆಟೋದ, ಗಾಡಿದ ಅವು ಏನೇನು ಇದು ಇರ್ತಾವೆ ಹಂಗೆ ಹೇಳ್ಕೊಡ್ತಾರೆ.
ಹ್ಞೂ. ಮೆಕ್ಯಾನಿಕಲ್ ಮೆಕ್ಯಾನಿಕಲ್ ಹೇಳ್ಕೊಡ್ತಾರೆ.
ಹ್ಞೂ.
ಬ್ಯೂಟಿ ಒಳಗೆ ಇವು ಬ್ಯೂಟಿ ಒಳಗೆ ಏನೇನು ಹೇಳ್ಕೊಡ್ತಾರೆ?
ಮೇಕಪ್ಪ, ಮೆಹಂದಿ, ತಲೆ ಬಾಚೋದು, ಹೀಗೆಲ್ಲ ಹೇಳ್ಕೊಡ್ತಾರೆ.
ಹ್ಞೂ ಹ್ಞೂ
ಮತ್ತು ಸಬ್ಜೆಕ್ಟ್ ಇದನ್ನು ಹೇಳ್ಕೊಡ್ತಾರೆ.
ಅದ್ರ ಬಗ್ಗೆ ಹಾಂ
ಬರ್ಶು ಬರೀದು, ಅದ್ರ ಬಗ್ಗೆ ಬರೀದು ಹೇಳ್ಕೊಡ್ತಾರೆ.
ಹ್ಞೂ. ಸೊ ಇವಾಗೇನು ಬ್ಯೂಟಿ ಬಗ್ಗೆ ಕಲಿಯಾಕತ್ರ ಅವ್ರಿಗೆ ಬರೀ ಏನೈತಿ, ಬರೀ ಹೇರ್ ಸ್ಟೈಲ್ ಮಾಡೋದು, ಹಣ್ಗಿ ತೊಗೊಂಡು ಹೇರ್ ಸ್ಟೈಲ್ ಮಾಡೋದು, ಮೇಕಪ್ ತೊಗೊಂಡು ಅದಷ್ಟೇ ಇರಂಗಿಲ್ಲ ಅಂತ. ಅದ್ರ ಹೊರತಾಗಿನೂ ಅದ್ರ ಬಗ್ಗೆ ಹಿಸ್ಟ್ರಿ ಆಗಿರ್ಬೋದು, ಅದನ್ನೆಲ್ಲ ನೋಟ್ಸ್ ಮಾಡಕ್ಕೆ ಕೊಡ್ತಾರಂತ. ಅದ್ರ ಬಗ್ಗೆನೂ ಎಕ್ಸಾಮ್ ಇರ್ತಿರ್ಬೇಕು.
ಹ್ಞೂ.
ಅದ್ರ ಬಗ್ಗೆ ಎಕ್ಸಾಮ್ನು ಇರ್ತಾವಂತ ಅವರಿಗೆ. ಸೊ ಇದೊಂದು ಹೊಸಾದು ಅನ್ನಿಸ್ತು. ಯಾ ಒಂದಿಷ್ಟು ಜನಕ್ಕೆ ಇಂಟ್ರೆಸ್ಟ್ ಇರ್ತೈತಿ, ಅಂದ್ರೆ ಬರೀ ಸಬ್ಜೆಕ್ಟ್ ಸಬ್ಜೆಕ್ಟ್ ಓದಿ ಓದಿ ಬೇಸ್ರ ಆಗಿರ್ತೈತಿ. ಆಮೇಲೆ ಏನೈತಿ, ಇಂಥ ಆ್ಯಕ್ಟಿವಿಟೀಸ್ ಮಾಡ್ಬೇಕಂತ ಇದು ಇರುವಾಗ ಇದೂ ಒಂದು ಹೊಸ ತೊಗೊಂಬಂದಾರ ಶಾಲ್ಯಾಗ. ನಾವಿದ್ದಾಗ ಏನು ಇದಿಲ್ಲ, ನಾವಿದ್ದಾಗ ಇತ್ತಂದ್ರೆ ಮಸ್ತ್ ಇರ್ತಿತ್ತು ಅಂತ ಅನ್ಸಾತಿತ್ತು ನನಗೆ. ಅದಕ್ಕೆ ನಿಮ್ಮ ಜೊತೆ ಮಾಡ್ಕೋಬೇಕಂತ ಅನಿಸ್ತು.
ಸೊ ಕೇಳಿದ್ರಲ್ಲ, ಇದು ಒಂದು ಮಾಹಿತಿ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ನನಗೆ. ಈ ಥರ ಒಂದು ಸ್ಕೂಲ್ ಒಳಗೆ ಹೇಳ್ಕೊಡೋದು ಭಾಳ ಚಂದ ಅನಿಸ್ತೈತಿ. ಸೊ ಫೈನಲ್ ಆಗಿ ನನ್ನ ಮಗನೂ ಎಂಟ್ರಿ ಆದ ಮೆಹಂದಿ ಡಿಸೈನ್ ಹಾಕುವಲ್ಲಿ. ಸೊ ಫೈನಲ್ ಆಗಿ ಪಟ್ಟಂತಂದ ಮೆಹಂದಿನ ಮುಗಿಸಿದೆ. ಈ ಒಂದು ಮೆಹಂದಿ ಡಿಸೈನ್ ಈ ಥರ ಆಗಿತ್ತು ನೋಡ್ರಿ.
ಸೊ ನೋಡಿದ್ರಲ್ಲ ಇವತ್ತಿನ ಒಂದು ಸಿಂಪಲ್ ಡೈಲಿ ವ್ಲಾಗ್. ನನ್ನ ಮಗನ ಒಂದು ಹಾಫ್ ಡೇ ವ್ಲಾ ಅಂದ್ರೆ ಅರ್ಧ ದಿನದೊಳಗನ ಏನೇನು ಮಾಡಿದ ಅನ್ನೋದು ಅಷ್ಟೇ ತೋರಿಸಿದ್ದೀನಿ. ಬಟ್ ನೆಕ್ಸ್ಟ್ ಟೈಮ್ ಸಿಕ್ಕಾಗ ಏನೈತಿ, ಇಡೀ ದಿನ ಏನೇನು ಮಾಡ್ತಾನ, ಅವನ ಡೈಲಿ ರೊಟೀನ್ ಎಲ್ಲಾನು ತೋರಿಸ್ತೀನಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಸದ್ಯಕ್ಕೆ ನೆಕ್ಸ್ಟ್ ಏನೈತಿ, ಮದುವೆ ಮನೆಗೆ ಹೊಂಟೀನಿ. ಮದುವೆ ಮನೆ ಒಳಗೆ ಯಾವ ಥರ ಫಂಕ್ಷನ್ಸ್ ಎಲ್ಲ ನಡೀತಾವಂತ ವ್ಲಾಗ್ಸ್ ಬರ್ತಿರ್ತಾವೆ. ಸೊ ಕಂಟಿನ್ಯೂ ಆಗಿ ನೋಡ್ತಾನೆ ಇರಿ ನಮ್ಮ ಚಾನೆಲ್ನ. ಈ ವ್ಲಾಗು ಕೂಡ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. So thanks for watching, bye.